ಕಾಂಗ್ರೆಸ್ನವ್ರು ತುಂಬಾ ವರ್ಷಗಳಿಂದ ಹೇಳಕ್ ಶುರು ಮಾಡ್ಬಿಟ್ಟಿದ್ರು, ನಮಗೆ ಈ ಇ ವಿ ಎಂಗಳ ಮೇಲೆ ನಂಬಿಕೆ ಇಲ್ಲ ನಂಬಿಕೆ ಇಲ್ಲ ಅಂತ, ಮೋಸ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ನಮಗೆ ಹೀನಾಯವಾದಂಥ ಸೋಲು ಕಾಣ್ತಾ ಇದೆ, ಇದೆಲ್ಲ ದುರ್ಬಳಕೆ ಆಗ್ತಾ ಇದೆ, ನಮಗೆ ಅದ್ರ ಬಗ್ಗೆ ಒಂದು ಸ್ವಲ್ಪನೂ ನಂಬಿಕೆ ಇಲ್ಲ ಅಂತ. ಅದಕ್ಕೆ ನಾರ್ಮಲ್ ಆಗಿ ರಾಜಕೀಯ ಭಾಗ ಆರೋಪ ಪ್ರತ್ಯಾರೋಪಗಳಿರತ್ತಲ್ಲ, ಹಾಗೆ ಓ ನೀವು ಸೋಲ್ತಾ ಇದ್ದೀರಾ ಅಂತಾನೆ ಇ ವಿ ಎಂ ಸರಿ ಇಲ್ವಾ, ಹಂಗಾದ್ರೆ ನೀವು ಗೆದ್ದಿದ್ರೆ ಇ ವಿ ಎಂ ಸರಿ ಇತ್ತ ಹಂಗಾದ್ರೆ, ಈ ಥರ ಪ್ರಶ್ನೆಗಳೆಲ್ಲ ಇತ್ತು. ಫೈನಲಿ ಕಾಂಗ್ರೆಸ್ನವರ ಆಸೆಯಂತೆ ಒಂದು ಆಗ್ತಾ ಇದೆ. ಅದು ಏನು ಎತ್ತ ನೋಡೋದಾದ್ರೆ, ಇ ವಿ ಎಂಗಳು ಬೇಡ ಎನ್ನುತ್ತಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಇದಂತೂ ಸದ್ಯಕ್ಕೆ ಗುಡ್ ನ್ಯೂಸ್. ಬ್ಯಾಲೆಟ್ ಪತ್ರವನ್ನ ಬಳಸಿ ಸ್ಥಳೀಯ ಚುನಾವಣೆಯನ್ನ ನಡೆಸೋದಕ್ಕೆ ಅಂತ ರಾಜ್ಯ ಚುನಾವಣಾ ಆಯೋಗ ಪ್ಲಾನ್ ಮಾಡ್ಕೊಂಡಿದೆ. ಇವರ ಆಸೆ ಹಂಗೆ ಅಲ್ಲಪ್ಪ, ನಾವು ಬ್ಯಾಲೆಟ್ ಪೇಪರನ್ನೇ ಬಳಕೆ ಮಾಡ್ಕೊಳ್ತೀವಿ, ಇದ್ರಲ್ಲಿ ಒಂದು ಜೆನ್ಯೂನ್ ರೀಸನ್ ಅನ್ನೋದು ಬರುತ್ತೆ ಅನ್ನೋದು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಿದ್ದು. ಜೂನ್ ಒಳಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಬೆಂಗಳೂರು ಪಾಲಿಕೆ ಎಲೆಕ್ಷನ್ ಅಂತ ಈಗ ತಿಳಿಸಲಾಗಿದೆ. ಚುನಾವಣಾ ಆಯೋಗದವರು ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರೆಸ್ ಮೀಟ್ ಮಾಡಿ ಮಾಹಿತಿನೆಲ್ಲ ಹಂಚ್ಕೊಂಡಿದ್ದಾರೆ. ರಾಜ್ಯದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಹಾಗೂ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಐದು ನಗರ ಪಾಲಿಕೆ ಸೇರಿ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮೇ ಅಥವಾ ಜೂನ್ ಅಂತ್ಯದೊಳಗೆ ಬ್ಯಾಲೆಟ್ ಪೇಪರ್ ಮೂಲಕ ನಡೆಸಲಾಗುವುದು ಅಂತ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತ ಜಿ ಎಸ್ ಸಂಗ್ರೇಶಿ ತಿಳಿಸಿದ್ದಾರೆ. ಸೋಮವಾರ ಜಿಬಿಎ ವ್ಯಾಪ್ತಿಯ ಐದು ನಗರ ಪಾಲಿಕೆಯ ಮುನ್ನೂರ ಅರವತ್ತೊಂಬತ್ತು ವಾರ್ಡ್ಗಳ ಕರಡು ಮತದಾರರ ಪಟ್ಟಿ ಪ್ರಕಟಿಸಿ ಮಾತನಾಡಿದಂತ ಅವರು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳು ಹಾಗೂ ಜಿಬಿಎಯ ಐದು ನಗರ ಪಾಲಿಕೆಯ ಚುನಾವಣೆಯನ್ನ ಮತಪತ್ರದ ಮೂಲಕ ನಡೆಸೋದಕ್ಕೆ ತೀರ್ಮಾನಿಸಲಾಗಿದೆ ಅನ್ನೋದನ್ನ ಅವ್ರು ಹೇಳಿದ್ದಾರೆ. ಸೊ ಇದು ಬಹಳ ದಿನದಿಂದ ಇದ್ದಂತ ಬೇಡಿಕೆ ಆಗಿತ್ತು. ಆ ಕಾರಣಕ್ಕಾಗಿ ಈಗ ಓಕೆ ನಾವಿನ್ ಬ್ಯಾಲೆಟ್ ಪತ್ರವನ್ನು ಬಳಸಿ ಚುನಾವಣೆ ಮಾಡ್ತೀವಿ ಅಂತ ತಿಳಿಸಿರೋದು. ಜಿ ಬಿ ಎ ಕಾಯ್ದೆಯಲ್ಲಿ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸೋದಕ್ಕೆ ಸ್ಪಷ್ಟವಾದ ಅವಕಾಶ ಇದೆ. ಕಾಯ್ದೆಯಲ್ಲಿ ಅವಕಾಶ ಇರುವಾಗ ಬಳಕೆ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ. ಸುಪ್ರೀಂ ಕೋರ್ಟ್ನ ಯಾವುದೇ ತೀರ್ಪಿನಲ್ಲಿ ಅಥವಾ ದೇಶದ ಯಾವುದೇ ಕಾನೂನಿನಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ ನಿಷೇಧಿಸಲಾಗಿದೆ ಅಂತ ಪ್ರಸ್ತಾಪ ಇಲ್ಲ. ಈ ನಿಯಮಗಳ ಚೌಕಟ್ಟಿನಲ್ಲೇ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಈಗ ಇ ವಿ ಎಂ ಮುಖಾಂತರ ನಡೆಸಬೇಕಾದ್ರೆ ನಿಮಗೆ ಈ ಬ್ಯಾಲೆಟ್ ಪೇಪರ್ ಯಾಕೆ ಬೇಕು ಅನ್ನುವಂಥ ಪ್ರಶ್ನೆಗೆ ಅವ್ರ ಉತ್ತರ ಹೀಗಿದೆ ನೋಡಿ, ಬ್ಯಾಲೆಟ್ ಪೇಪರ್ನ ಬಳಕೆ ಮಾಡಲೇಬಾರ್ದು, ಅದನ್ನ ನಿಷೇಧಿಸಲೇಬೇಕು ಅಂತ ಎಲ್ಲೂ ಹೇಳೇ ಇಲ್ಲ. ಆ ಥರದೊಂದು ಕಾನೂನು ಇದೆ ಅಂತ ಅಲ್ಲ, ಕೋರ್ಟ್ ಕೂಡ ಸ್ಪಷ್ಟವಾಗಿ ಇದನ್ನ ಹೇಳಿದೆ. ಹಿಂಗಿರ್ಬೇಕಾದ್ರೆ ಯಾಕೆ ಬಳಕೆ ಮಾಡಬಾರ್ದು, ಬಳಕೆ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಅಂತ ಹೇಳಿದ್ದಾರೆ. ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆ ಹೊರತುಪಡಿಸಿ ಉಳಿದಂತೆ ಗ್ರಾಮ ಪಂಚಾಯತಿ ಹಾಗೂ ಸಹಕಾರಿ ಸಂಘ ಸಂಸ್ಥೆಯ ಚುನಾವಣೆಯನ್ನ ಮತಪತ್ರದ ಮುಖಾಂತರವಾಗಿ ನಡೆಸಲಾಗ್ತಾ ಇದೆ. ಅಮೆರಿಕ ಸೇರಿ ವಿಶ್ವದ ಅನೇಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ಇವತ್ತಿಗೂ ಬ್ಯಾಲೆಟ್ ಪೇಪರ್ ಮುಖಾಂತರವಾಗಿಯೇ ಪಾರದರ್ಶಕವಾಗಿ ಚುನಾವಣೆಯನ್ನ ನಡೆಸಲಾಗ್ತಾ ಇದೆ. ಹೀಗಿರುವಾಗ ಬ್ಯಾಲೆಟ್ ಪೇಪರ್ ಬಳಸಿದ್ರೆ ಅದು ಹಿನ್ನಡೆ ಅಂತ ಭಾವಿಸೋದು ಸರಿಯಲ್ಲ.
ಆಧುನಿಕವಾಗಿ ತಂತ್ರಜ್ಞಾನಕ್ಕಿಂತಲೂ ನಂಬಿಕೆ ಮತ್ತು ಕಾನೂನಿನ ಅನುಷ್ಠಾನ ಮುಖ್ಯವಾಗಿರುತ್ತೆ ಅಂತ ಹೇಳಿದ್ದಾರೆ. ಸೊ ಇ ವಿ ಎಂ ಹಾಗೂ ಮತಪತ್ರ ಎರಡರಲ್ಲೂ ಯಾವುದೇ ದೋಷವಿಲ್ಲ. ಚುನಾವಣಾ ಆಯೋಗವು ಯಾವುದೇ ನಿರ್ದಿಷ್ಟ ರಾಜಕೀಯ ಪಕ್ಷದ ಪರ ಅಥವಾ ಯಾರದೋ ಹೆದರಿಕೆಗೆ ಮಣಿದು ಈ ತೀರ್ಮಾನ ಕೈಗೊಂಡಿಲ್ಲ. ರಾಜ್ಯ ಚುನಾವಣಾ ಆಯೋಗವು ಒಂದು ಸ್ವತಂತ್ರ ಸಾಂವಿಧಾನಿಕ ಸಂಸ್ಥೆ ಆಗಿದ್ದು ಅದಕ್ಕೆ ತನ್ನದೇ ಆದ ಅಧಿಕಾರ ಇದೆ ಅಂತ ಇದೇ ಸಂದರ್ಭದಲ್ಲಿ ಅವರು ತಿಳಿಸಿದ್ದಾರೆ. ಓ, ನೀವು ಕಾಂಗ್ರೆಸ್ನವ್ರು ಹೇಳ್ದಂಗೆ ಹೇಳ್ತಾ ಇದ್ದೀರಾ, ಕಾಂಗ್ರೆಸ್ನವ್ರಿಗೆ ಇ ವಿ ಎಂ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ಬ್ಯಾಲೆಟ್ ಪೇಪರಾ ಅನ್ನೋ ಪ್ರಶ್ನೆಗೆ ಅವ್ರನ್ನ ಮನವೊಲಿಸ್ಬೇಕು ಅಥವಾ ಇವ್ರದ್ದು ಒತ್ತಡ ಇದೆ ಈ ಕಾರಣಕ್ಕಲ್ಲ, ನಮ್ಮದು ಸ್ವಾಯತ್ತತೆ ಸ್ವತಂತ್ರವಾಗಿ ಇರುವಂಥದ್ದು, ಏನು ನಿರ್ಧಾರ ತೆಗೆದುಕೊಳ್ಬೇಕು ಆ ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅವರು ಇನ್ನೂ ಒಂದು ಕ್ಲಾರಿಟಿ ಕೊಟ್ಟಿರೋದೇನು ಅಂದರೆ, ತುಂಬ ಜನಕ್ಕೆ ಈ ಪ್ರಶ್ನೆ ಆಗ್ಬೋದು, ಅಯ್ಯೋ ಎಷ್ಟೆಲ್ಲ ನಾವು ಅಭಿವೃದ್ಧಿ ಆಗ್ಬಿಟ್ಟಿದ್ದೀವಿ, ಅಪ್ಡೇಟ್ ಆಗ್ಬಿಟ್ಟಿದ್ದೀವಿ, ಮೊಬೈಲಲ್ಲೇ ಎಲ್ಲಾನು ಇದೆ, ಒಬ್ಬರು ಜೀವನದಲ್ಲಿ ಏನಾಗ್ತಿದೆ ಅಂತ ಒಂದು ಮೊಬೈಲ್ ಇಟ್ಕೊಂಡ್ರೆ ಸಾಕು ಎಲ್ಲ ಗೊತ್ತಾಗ್ಬಿಡುತ್ತೆ. ಈಗ ನೀವು ಅದ್ಯಾವುದೋ ಹಳೇ ಕಾಲದ ಬ್ಯಾಲೆಟ್ ಪೇಪರ್ ಅಂತ ಅಂತ ಇದ್ದೀರಾ, ಇದೊಂಥರ ಶೇಮ್ ಅಲ್ವಾ, ಈಗ ಬ್ಯಾಲೆಟ್ ಪೇಪರಾ, ಇದೆಲ್ಲ ನಮ್ಮ ತಾತನ ಕಾಲದಲ್ಲಿ ಇದ್ದಿದ್ದು ಅಂತ. ಸೊ ಅದಕ್ಕೊಂದು ಕ್ಲಾರಿಟಿ ಕೊಟ್ಟಿದ್ದಾರೆ. ಅಮೆರಿಕ ಸೇರಿದಂತೆ ಕೆಲವು ದೇಶಗಳಲ್ಲಿ ತುಂಬ ಅಪ್ಡೇಟೆಡ್ ದೇಶ ಅಥವಾ ಮುಂದುವರೆದ ದೇಶ ಅಂತ ನಾವೇನು ಕರಿತೀವಿ, ಅಲ್ಲಿ ಇವತ್ತಿಗೂ ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತಾರೆ. ಸೊ ಇದರಿಂದ ಏನು ಸಮಸ್ಯೆ ಇಲ್ಲ, ನಾವು ಅದನ್ನು ಹಿಂದುಳಿದವ್ರು ಮಾತ್ರ ಅಥವಾ ಇವು ಈಗ ನಾ ಇ ವಿ ಎಂ ಮಿಷನ್ ಎಲ್ಲ ಆದಮೇಲೆ ಆ ಥರ ಅನ್ಕೋಬೇಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಮೀಸಲಾತಿ ಜನವರಿ ಮೂವತ್ತರ ಒಳಗೆ ಸಲ್ಲಿಕೆ ಅಂತ ಹೇಳಿದ್ದಾರೆ. ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತಿಗಳ ಅಧಿಕಾರ ಅವಧಿ ಈ ತಿಂಗಳು ಪೂರ್ಣಗೊಳ್ಳಲಿದೆ. ಇನ್ನು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಅಧಿಕಾರ ಅವಧಿ ಪೂರ್ಣಗೊಂಡು ಐದು ವರ್ಷ ಆಗಿದೆ. ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಕುರಿತು ಹೈಕೋರ್ಟ್ ವಿಚಾರಣೆ ನಡೆಸ್ತಾ ಇದ್ದು, ಜನವರಿ ಮೂವತ್ತರ ಒಳಗೆ ರಾಜ್ಯ ಸರ್ಕಾರ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಕ್ಷೇತ್ರ ಪುನರ್ ವಿಂಗಡಣೆ ಹಾಗೂ ಮೀಸಲಾತಿ ನಿಗದಿಪಡಿಸಿ ರಾಜ್ಯ ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕಾಗಿದೆ. ಆ ಬಳಿಕ ಮುಂದಿನ ಮೇ ಅಥವಾ ಜೂನ್ನಲ್ಲಿ ಚುನಾವಣೆ ನಡೆಸಲಾಗುವುದು ಅಂತ ತಿಳಿಸಿದ್ದಾರೆ. ಅವರು ಮಾತಾಡಿದ್ದು ಇನ್ ಡೀಟೇಲ್ ಆಗಿದೆ, ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ನಲವತ್ತೊಂದು ಲಕ್ಷ ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತ್ಮೂರು ಪುರುಷರು, ಮೂವತ್ತೆಂಟು ಲಕ್ಷ ಮೂರು ಸಾವಿರದ ಏಳ್ನೂರ ನಲವತ್ತೇಳು ಮಹಿಳೆಯರು, ಇತರರು ಒಂದು ಸಾವಿರದ ನಾನ್ನೂರ ಮೂವತ್ತ್ಮೂರು. ಒಟ್ಟು ಮತದಾರರ ಸಂಖ್ಯೆ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಪತ್ರಿಕಾ ಪ್ರಕಟಣೆಯ ಪ್ರಕಾರ ಎಪ್ಪತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರದ ಐದುನೂರ ಅರವತ್ತ್ಮೂರು ಆಗಿರ್ತದೆ. ಅಂದರೆ ಒಂದು ಸುಮಾರಾಗಿ ಹತ್ತು ಲಕ್ಷ ಮತದಾರರು ಈ ಒಂದು ಗಣಿತೀಯ ಕ ಇದು ಅಂತ ಈ ಚುನಾವಣೆ ಏನಿದೆ, ಮತದಾರರ ಪಟ್ಟಿ ತಯಾರು ಮಾಡುವ ಕರಡು ಇವತ್ತಿನ ದಿನದವರೆಗೆ ನಮಗೆ ಜಾಸ್ತಿ ಆಗಿದೆ ಅಂತ ಅನಿಸ್ತಾ ಇದೆ. Elections we are going to hold the elections through ballot paper only. Ballot paper G B Bengaluru.
ಕಾರಣ ಅಂತೇನಿಲ್ಲ. ಇದರಲ್ಲಿ ಬೆಸ್ಟ್ ಪ್ರಾಕ್ಟೀಸ್ ಎರಡು ಇದು ಮತ್ತು ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತಾ ಇರೋದು ಮೊದಲಿಂದ ಮಾಡ್ತಾಯಿದ್ರು. ಈಗ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇ ವಿ ಎಮ್ ಮಾಡ್ತಾ ಇದ್ದಾರೆ, ಹೌದಾ? ಇದನ್ನು ಮಾಡಬೇಡ್ರಿ ಅಂತೇಳಿ ಎಲ್ಲಿ ಯಾವುದೇ ಕಾಯ್ದೆ ಆಗಲಿ ಸುಪ್ರೀಂ ಕೋರ್ಟ್ ನಿರ್ಣಯ ಕೂಡ ಇಲ್ಲ. It is not barred. The use of ballot paper is not barred by law or by the judgments of the Supreme Court, ಕರೆಕ್ಟಾ? ಅಂದಮೇಲೆ ಇದನ್ನ ಯಾಕೆ ಯೂಸ್ ಮಾಡಬಾರ್ದು ಅನ್ನೋದೊಂದೇ ಪ ಕಾರಣಗಳ ನಾವು ಕೊಟ್ಕೋತ ಹೋದರೂ ಕೂಡ ಅದು ಒಂದು old procedure. Because developed countries ಕೂಡ, ಅಮೇರಿಕಾ ಅಂತ ಕಂಟ್ರೀಸು ಕೂಡ ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತಾ ಇದ್ದಾರೆ. ಈಗ ನಾವು ಎಲ್ಲ ಎಲೆಕ್ಷನ್ಸು ಎಕ್ಸೆಪ್ಟ್ ಅಸೆಂಬ್ಲಿ ಆ್ಯಂಡ್ ಏನು ಲೋಕಸಭಾ ಎಲೆಕ್ಷನ್ಸು, ಗ್ರಾಮ ಪಂಚಾಯತ್ ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಮಾಡ್ತಾ ಇದ್ದೇವೆ. ಕೋಆಪರೇಟಿವ್ ಎಲೆಕ್ಷನ್ಸು ಬ್ಯಾಲೆಟ್ ಪೇಪರಲ್ಲೇ ಮಾಡ್ತಾ ಇದ್ದೇವೆ. Elections we are going to hold.